ಸ್ವಾರಸ್ಯವಮಿತಮಾರಿಗುಮಿರದು ಜೀವನದಿ ಪಾರದಿರ್ಕೆಯ ನೆನೆದು ನಡೆಯಲದು ಸಫಲ. ಸಾರಂಗಳೆಲ್ಲ ಪಣ್ಗಳವು ಮುಂದೊರಳಿರವು ಆರೋಗಿಸಿರುವುದನು Mankutimma. ಈ ಎಲ್ಲ ಹಣ್ಣುಗಳು ಒಂದೇ ರೀತಿ ಬಣ್ಣನ ಅಥವಾ ಒಂದೇ ರೀತಿಯ ಸ್ವಾದವನ್ನು ಕೊಡತ್ತೆ ಅಂತಿಲ್ಲ. ಒಂದು ಹಣ್ಣಿನ ರುಚಿ ಒಂಥರ, ಹೌದ್ ತಾನೆ? ಹಾಗೆ ಜೀವನದಲ್ಲಿ ಕೂಡ ನಮಗೆ ಎಲ್ಲ ರೀತಿಯ ಸ್ವಾರಸ್ಯ ಅಥವಾ ಎಲ್ಲ ರೀತಿಯ ಸ್ವಾದ ಒಟ್ಟಿಗೆ ಸಿಕ್ಬಿಡತ್ತೆ ಅಂತಿಲ್ಲ. ಅದಕ್ಕೊಂದು ಹಂತ ಹಂತವಾಗಿ ನಮಗೆ ಆ ರೀತಿಯ ಸ್ವಾರಸ್ಯವೋ ಆ ರೀತಿಯ ಸುಖವೋ ಸಿಗ್ತಾ ಹೋಗುತ್ತೆ. ನಾವು ಒಂದೇ ಸಲ ಎಲ್ಲ ಸುಖವೂ ನನಗೆ ಬೇಕು ಅಂತ ನಾವು ಆಲೋಚನೆ ಅಥವಾ ಆ ರೀತಿಯ ಆಸೆಯನ್ನು ಪಡೋಕೆ ಹೋದರೆ ಅದು ಯಾವತ್ತೂ ಕೂಡ ಸಫಲ ಆಗಲ್ಲ, ಅದು ಆಗೋಕೆ ಸಾಧ್ಯನೇ ಇಲ್ಲ ಅಂತ ಇಲ್ಲಿ ಹೇಳ್ತಾರೆ. ಹಾಗೆ ಹೇಗೆ ಒಂದು ಹಣ್ಣಿನ ಸ್ವಾದ ಅದಕ್ಕೂ ಕೂಡ ಒಂದು ಲಿಮಿಟ್. ಉದಾಹರಣೆಗೆ ಸಿಹಿ, ಯಾವುದೋ ಹಣ್ಣು ಸಿಹಿಯಾಗಿದೆ ಅಂದರೆ ಆ ಸಿಹಿ ಕೂಡ ಒಂದು ಮಿತಿ ಇರುತ್ತೆ, ಹೌದ್ ತಾನೆ? ಹಾಗೆ ಪ್ರತಿಯೊಬ್ಬ ವ್ಯಕ್ತಿಗೆ ಸಿಗುವ ಸುಖಕ್ಕೂ ಕೂಡ ಒಂದು ಮಿತಿ ಇರುತ್ತೆ ಅಂತ. ಅನ್ಲಿಮಿಟೆಡ್ ಸುಖ ಅಂತ ಇರೋದಿಲ್ಲ ಅಂತ, ಎಲ್ಲದಕ್ಕೂ ಕೂಡ ಒಂದು ಮಿತಿ ಇದ್ದೇ ಇರುತ್ತೆ. ಹಾಗೆ ನಮ್ಮೆಲ್ಲರ ಜೀವನದಲ್ಲಿ ಕೂಡ ಸುಖ ಸಂತೋಷಗಳು ಕೂಡ ಒಂದು ಮಿತಿ ಇದೆ. ಆ ಮಿತಿಯನ್ನು ಅರಿತು ನಾವು ಬಾಳ್ಬೇಕು ಅಂತ ಹೇಳ್ತಾರೆ. ಆ ಮಿತಿಯನ್ನು ಅರಿತು ಬಾಳ್ದಾಗ ಮಾತ್ರ ನಮ್ಮ ಜೀವನ ಕೂಡ ಸುಖವಾಗಿ ಬಾಳ್ಬೋದು ಅಥವಾ ಸಂತೋಷವಾಗಿರ್ಬೋದು. ಇಲ್ಲಾಂದ್ರೆ ಕೊರಗ್ತಾನೆ ಇರ್ಬೇಕಾಗತ್ತೆ. ನಮಸ್ಕಾರಗಳು.
ನಮಸ್ಕಾರಗಳು.